ಯಾವುದೇ ಕೈಗಾರಿಕೆ ಎಲ್ಲೇ ಆದ್ರೂ ಕೂಡ 50% ಲೋಕಲ್ಗೆ ಕೆಲಸ ಕೊಡೋಕೆ ಮಾಡ್ಬೇಕು, ಇನ್ನು 50% ಹೊರಗಡೆ ಕೊಡಬೇಕಾಗಿಲ್ಲ. ಇವತ್ತೇನಾಗ್ತದೆ, 50% ಲೋಕಲ್ ನವರಿಗೆ ಸುತ್ತಮುತ್ತವರಿಗೆ ಒಂದು ಉದ್ಯೋಗ ಕೊಟ್ರೆ ಅವ್ರಿಗೂ ಕೂಡ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಅದು ಮಾಡ್ಲಿ. ಇವತ್ತು ನೀರಿನ ಮೂಲಗಳನ್ನು ಉಳಿಸುವಂತ ಕೆಲಸ ಆಗ್ಬೇಕು. ಇವತ್ತು ನೀರ್ ತರ್ತಾ ಇದೀವಿ, ಇವತ್ತು ಮಳೆ ಬರ್ತಾ ಇದೆ ನೋಡಿ, ಇವತ್ತು ಎಷ್ಟು ತುಂಬ ಹರಿತಾ ಇದೆ, ಯಾರು ಕೂಡ ಕೆರೆಗಳು ನೀರು ಬಿಡ್ತಾನೆ ಇಲ್ಲ. ಇನ್ನೂ ಕೂಡ ಎಷ್ಟು ನೀರು ವೇಸ್ಟ್ ಆಗ್ತಾ ಇದೆ, ಹೋಗ್ತಾ ಇದೆ. ವೇಸ್ಟ್ ಅಂದ್ರೆ ತಮಿಳುನಾಡು ಹೋಗ್ತಾ ಇದೆ, ತುಂಬ ಹರಿತಾ ಇದೆ ಇವತ್ತೆಲ್ಲವೂ ಕೂಡ. ಅದನ್ನ ಬೇಗ ಒಂದು ನಿರ್ಣಯ ತೆಗೆದುಕೊಂಡು ಏನ್ ಕಾನೂನು ಇದೆ ನಮಗೆ ಗೊತ್ತಿಲ್ಲ, ಅದನ್ನ ಆದಷ್ಟು ಬೇಗ ನೀರು ಬಿಟ್ಟು ಎಲ್ಲಾ ಕೆರೆಗಳಿಗೆ ನೀರು ಕೊಟ್ಟು ಎಲ್ಲರಿಗೂ ಕೆರೆ ತುಂಬಿಟ್ರೆ ರೈತ ಸಂತೋಷವಾಗಿರ್ತಾನೆ ಎಲ್ಲ ಕೂಡ. ಅದೃಷ್ಟೇ ಅಂತ ಬೇಗ ಬೇಗ ಅಂತ ನಿರ್ಧಾರಗಳನ್ನು ಕೈಗೊಳ್ಳುವಂತ ಕೆಲಸವನ್ನ ಮಾಡ್ಲಿ ಅನ್ನುವಂತ ಹಾರೈಕೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಮುರಳೀಧರ ಅವರ ಪ್ರತಿಷ್ಠಾನ ಇಂಥ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇದೆ. ಇವತ್ತು ವಿಶೇಷವಾಗಿ ಪರಮೇಶ್ವರ್ ಅವರ ಹುಟ್ಟುಹಬ್ಬ ಇರಬೇಕು ಅಂತ ಕಾಣಿಸ್ತದೆ. ನಾವೆಲ್ಲ ಸ್ವಾಮೀಜಿಯವರು ಇಲ್ಲಿಂದಲೇ ಕುತ್ಕೊಂಡು ನಮ್ಮ ಪರಮೇಶ್ವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಣ. ಮುಂದೆ ಒಳ್ಳೆಯ ಭವಿಷ್ಯ ಅವ್ರಿಗೆ ಉಂಟಾಗಲಿ, ನಮ್ಮ ರಾಜ್ಯಕ್ಕೂ ಒಂದು ಉತ್ತಮ ನಾಯಕತ್ವ ಬರಲಿ ಎನ್ನುವಂತ ಹಾರೈಕೆಯನ್ನು ವ್ಯಕ್ತ ಮಾಡೋಣ. ಇಬ್ಬರು ಮಂತ್ರಿಗಳಿದ್ದಾರೆ, ರಾಜಣ್ಣವರು ಇದ್ದಾರೆ ಮತ್ತು ಜಿ ಪರಮೇಶ್ವರ್ ಇದ್ದಾರೆ. ಎಲ್ಲ ಮನಸ್ಸು ಮಾಡಿದ್ರೆ ಬಹಳಷ್ಟು ಕೆಲಸ ಈಗಾಗಲೇ ಮಾಡ್ತಾ ಇದ್ದಾರೆ. ಅಂತ ಒಳ್ಳೆ ಕೆಲಸಗಳಾಗ್ಲಿ. ಈಗ ನೀವು ಹೇಳ್ದಾಗೆ ತುಮಕೂರು ಬೆಂಗಳೂರು ಹೈವೇ ಇವ್ರದೇ ನಡೆಯೋದಿಲ್ವಲ್ಲ, ರಾಜ್ಯ ಸರ್ಕಾರದವರಿಂದ ಅದು ಮೇಲೆ ಕೇಂದ್ರ ಸರ್ಕಾರದವ್ರು ಆಗ್ಬೇಕಾಗಿರುವಂತವ್ರು, ರಾಜ್ಯ ಸರ್ಕಾರದವರು ಬೇಗ ಅದ್ರ ಬಗ್ಗೆ ಕ್ರಮ ಕೈಗೊಂಡು ರಸ್ತೆಗಳ ಅಭಿವೃದ್ಧಿ ಎಲ್ಲವನ್ನ ಮಾಡೋದಕ್ಕೆ ಸಾಧ್ಯ ಆಗಿದೆ. ಒಂದು ದೃಢವಾದ.